ಈತೈತಲ ತೊಟ್ಟು ದೆತ್ತದು ಲಾಯ್ಕಡ್ ಒರೆಸೊಡು. ಐಡ್ ಬೊಕ್ಕ ನಮ ಉಪ್ಪುಗು ಪಾಡೊನೊಡು. ತಂದೆವುದ ಇರೇಟೆ ಬೆಲ್ಲದ ಅಂಶ ಒಂಚೂರು ಉಂಡು, ಅಂಚಾದ್ ಗಟ್ಟಿ ರುಚಿ ಆಪಿನಿ.
Closed doors, I'm a fool for your love.
ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಬಾರಿ ಲಾಯ್ಕದ ಕುಕ್ಕುದ ಮುಡಿ ಸಿಕ್ಕುದುಂಡು ತುಲೆ, ಒಂಜೇ ಲೆಕ್ಕ ಸೈಜ್ದ. ಮೊನ್ನೆ ನಿಂಜುರುಡ್ದು ಒಂತೆ ಕಂದೆ, ಅವು ಒಂತೆ ಕುಕ್ಕು ಮಲ್ಲ, ಒಂತೆ ಎಲ್ಯ, ಬೊಕ್ಕ ಕೆಲವು ಬಜಿ ಎಲ್ಯ. ಅವೆಲ್ಲ ಅನಿತ ಉಪ್ಪುಡು ಪಾಡ್ದೀತೆ. ಉಂದು ಅಂಚೆಜ್ಜಿ, ಒಂಜೇ ಲೆಕ್ಕ ಸೈಜ್ ಉಂಡು. ಬೊಕ್ಕ ಸುಣೆ ಭಾರಿ ಪರಿಮಳ, ಮಸ್ತ್ ಸುಣೆ. ಇಂಚಿನ ಕುಕ್ಕು ನಮ ಮಸ್ತ್ ಸಮಯ ಒಂತ ಜಾಸ್ತಿ ದೀಂಡಲ ಈ ಉಪ್ಪು ನೀರುಡು ದಾಲ ಪ್ರಾಬ್ಲಮ್ ಬರ್ಪುಜಿ. ಬೊಕ್ಕ ನಮ್ಮ ಉಪ್ಪುಗು ಪಾಡಿ ಬೊಕ್ಕ ಕೊರ್ಕುರು ಕೊರ್ಕುರು ಆಪುಂಡು, ಮಂಜೊಲು ಮಂಜೊಲು ಅದು ಭಾರಿ ಶೋಕು ಉಪ್ಪುಂಡು ಮುಡಿ. ಬೊಕ್ಕ ಉಪ್ಪಡ್ಲ ಐತೊಂಜಿ ಆ ಸುಣೆತ ಪರಿಮಳ ಬತ್ತದು ಭಾರಿ ಶೋಕು ಆಪುಂಡು. ಸುಮಾರು ಜನ ಎಂಕ್ ಫೋನ್ ಮಲ್ದಾರ್ ಪೋಯಿ ಸರ್ತಿ ಎನ್ನಗೆ. ಕೆಲವರಿಗೆ ಯಾನ್ ಉಪ್ಪಡ್ ಕೊರ್ದು ಆಯಿ ಬೊಕ್ಕ ಖಾಲಿ ಆಯಿ ಬೊಕ್ಕ ಕೆಲವರು ಫೋನ್ ಮಲ್ದಿನಿ, ನಿಕುಲು ಲೇಟ್ ಆಂಡ್ ಫೋನ್ ಮಲ್ತಿನ, ಅಂಚಾದ್ ಉಪ್ಪಡ್ ಖಾಲಿ ಬಂತೆ. ಆಗುಲು ಈ ಸರ್ತಿ ಬೇಗ ಕಾಲ್ ಮಲ್ದೆರ್, ಅಕ್ಕ ಎಂಕಲೆಗ್ ಈ ಸರ್ತಿ ಉಪ್ಪಡ್ ಕೊರೊಡೆ, ಗಡಿಲ ಕೊರೊಡು ಮುಡಿಲ ಕೊರೊಡು ಅಂದು. ಬೊಕ್ಕ ಕೊನೊತಿನಗುಲ್ಲ ಫೋನ್ ಮಲ್ದಾರ್. ಆಂಡ ಒರಿಯನ ನಂಬರ್ಲ ಯಾನ್ ಬರೆದೀತಿಜಿ. ದೇಪಂಡ ಈ ಸರ್ತಿ ಎಂಕೆ ಡೌಟ್ ಇತ್ತು ಮುಡಿ ತಿಕ್ಕುಣ ಇಜ್ಜಂದು. ಆಂಡ ಇತ್ತೆ ಮಸ್ತ್ ಮುಡಿ ತಿಕ್ಕುದುಂಡು. ಯಾನ್ ಮೂಲತ್ತೆ ಫೋನ್ ನಂಬರ್ ಪಾಡ್ದೆ, ಎರೆಗಾಂಡಲ ಉಪ್ಪಡ್ ಬೋಡಿತ್ತಂಡ ನಿಕುಲು ಎಂಕ್ ಕಾಲ್ ಮಲ್ತದು ಕುಡೋರ ಪನೋಡಿ. ದೇಪಂಡ ಯಾನ್ ಒರಿಯನ ನಂಬರ್ಲ ಬರೆದೀತಿಜಿ ಐಕಸ್ರಾದ್. ಉಂದೇನಿತ್ತೆ ಪೂರ ಇತ್ತೆ ಒರೆಸೋಡು ತುಲೆ. ನೆತ್ತ ಒಂಜಿ ಚೂರ್ಲ ಸುಣೆ ಪಿದೈ ಪೋರೆ ಬಲ್ಲಿ. ಇತ್ತೆ ಇಂಚ ಗೆಲ್ಲು ಗೆಲ್ಲುಡು ಉಂಡು ತುಲೆ. ಉಂದೇನು ಒಂತೆ ತೊಟ್ಟು ಉದೊದ್ದ ದೀದ್ ಒಂಜಿ ಇತಿತ್ ಉದ್ದ ದೀವೊಡು. ಅವೇನು ಕಟ್ ಮಲ್ತದು ಐಡ್ ಬೊಕ್ಕ ನಮ ಅವೇನು ಲಾಯ್ಕಡ್ ಒರೆಸದು ಐಡ್ ಬೊಕ್ಕ ಉಪ್ಪು ನೀರಿಗೆ ಪಾಡೋಡು ತುಲೆ. ಇತಿತ್ತು ಉದ್ದ ಮಲ್ತು ದೀವೊಡು. ಉಂದೆ ಇತ್ತೆ ಮಲ್ಲ ಬೇಲೆ ಒರೆಸುನ. ಉರ್ಪೆಲರಿ ಪಾಡ್ದು ತಂದೆಯುದಿರೇತ ಗಟ್ಟಿ ಮಲ್ಪೊಡು, ಐಕೊಂಜಿ ಮೀನ್ದ ಗಸಿ ಮಲ್ಪೊಡು. Super combination. ನನ್ನಲ ಏರು ತಂದೆಯುದಿರೇತ ಗಟ್ಟಿ ತಿಂತುಜಾರು ಅಗುಲು ಈ ವಿಡಿಯೋ ತೂದು ಈ ಗಟ್ಟಿನೊಂಜಿ ಮಲ್ತು ತಿನೋಡಿ. ಬೊಕ್ಕ ನನ್ನಲ ಏರು ಸಬ್ಸ್ಕ್ರೈಬ್ ಆತುಜಾರು ಅಗುಲೊಂಜಿ ದಯ ಮಲ್ತದು ಆಲೆ ಆಯ್ನಾತ್ ನಮನ ವೀಡಿಯೋಸ್ಲೇನ್ ಪೂರ ತೂವೊಡು, ಶೇರ್ ಮಲ್ಪೊಡು, ನೀನೇ ಪೊಡೊಂಜಿ ಲೈಕ್ ಕೊರೊಡು. ಇತ್ತೆ ನಮ್ಮ ಗಟ್ಟಿ ಮಲ್ಪುಗ. ಒಂಜಿ ಸೇರು ಉರ್ಪೆಲರಿನ್ 10 ಗಂಟೆ ನನೆತದು ದೆಕ್ಕದಿಗೆ ತೊಂದೆ ತುಲೆ. ಬಾರಿ ಲಾಯ್ಕ್ ನನೆದು ಮಲ ಮಲ್ಲ ಆತುಂಡು ಅರಿ. 1 ಕೆಜಿ ಕುಚ್ಚಲಕ್ಕಿಯನ್ನು 10 ಗಂಟೆ ನೆನೆ ಹಾಕಿ ತೊಳೆದು ತಗೊಂಡಿದ್ದೇನೆ. ದೊಡ್ಡದು ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಮಲ್ಲ ಒಂಜಿ ತಾರಾಯಿನ ಪಿರೇದಿಗೆ ತೊಂದೆ. ಒಂಜಿ ಇಡೀ ತಾರಾಯಿ ಬೋಡ ಪುಣ್ಯಕ್ಕೆ.
ನೆಕ್ ರುಚಿಗೆ ಏತ್ ಬೋಡು ಆತ್ ಉಪ್ಪು ಪಾಡ್ದು ನಮ್ಮ ಒಂದೇನು ಗ್ರೈಂಡರ್ಡ್ ಪಾಡ್ದು ಒಂತೆ ಸಣ್ಣ ಮಲ್ತೊನೊಡು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು, ಮತ್ತು ಗ್ರೈಂಡರಿಗೆ ಹಾಕಿ ಇದನ್ನು ರುಬ್ಕೊಳ್ಳುವ. ಒಂದು ಯಾವು ಸಣ್ಣ ಆಂಡ್ ಈತ್ ಸಣ್ಣ ಆನಗ ನೆಕ್ ನಮ್ಮ ತಾರಾಯಿ ಪಾಡೋನು. ಮಸ್ತ್ ನೈಸ್ ಸಣ್ಣ ಆವೊಡುಂದಾಲ ಇಜ್ಜಿ, ಜಾಸ್ತಿ ನಯ ಆಗಬೇಕಂತ ಇಲ್ಲ. ಇಷ್ಟಾಗುವಾಗ ನಾವು ಈ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳೋದು. ಈ ತೆಂಗಿನಕಾಯಿದು ಸ್ವಲ್ಪ ಹಾಲು ಬಿಡಬೇಕು, ಒಂದು 4 ಸುತ್ತು ತಿರುಗಿದ್ರೆ ಆಯಿತು. ಒಂಜಿ 4 ಸುತ್ತು ತಿರ್ಗಂಡೆ ಯಾವ ಜಾಸ್ತಿ ಬುಡ್ಚಿ ತಾರಾಯಿ ಪಾಡ್ದು ತಿರ್ಗುನು ಅವು ನಂಗೆ ಅಗ್ಗೆನಾಗಲ್ಲ ತಾರಾಯಿಲ್ಲ ತಿಕ್ಕೋಡು, ಅದು ರುಚಿ ಆಪುಂಡು. ಈತ ಸುತ್ತು ತಿರ್ಗಿನಿ ಅವು ನನ್ನ ದೆಪ್ಪುಗ ನೀನು ಅಲೇ ಸುತ್ತು ತಿರ್ಗಂಡ ಆಂಡ್. ನನ ಗಟ್ಟಿ ಪತ್ತಗ ನಮ ಅಲೆ ಒಂದೇ ತಂದೆವುದ ಇರೆ ನೆಟ್ಟು ಒಂಜಾಣೆ ಬೆಲ್ಲದ ರುಚಿ ಉಂಡುಗೆ ಈ ರೇಟ್ ಅಂಚಾದ ನಮಕ್ ಗಟ್ಟಿ ರುಚಿ ಬರ್ಪಿನ್. ಇದಕ್ಕೆ ನಾವು ತುಳುವಿನಲ್ಲಿ ತಂದೇವಿನ ಎಲೆ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಎಂತ ಹೇಳೋದಂತ ನನಗೆ ನೀವು ಕಮೆಂಟ್ಸಲ್ಲಿ ಹಾಕಿ. ಇದರಲ್ಲಿ ಬೆಲ್ಲದ ಅಂಶ ಉಂಟು ಅಂತ ಹೇಳ್ತಾರೆ, ಹಾಗಾಗಿ ನಾವು ಮಾಡಿದ ಕಡುಬು ರುಚಿ ಬರ್ತದೆ ಅಂತ ಹೇಳಿ ನಾವು ತುಳುನಾಡಿನವರು ಇದರಲ್ಲಿ ಗಟ್ಟಿ ಮಾಡ್ತೇವೆ. ನಮ್ಮ ತುಳುವೆರು ಬೇತೆ ಬೇತೆ ರೀತಿದ ಇರೇಕ್ಲೇನ್ಗೆ ತೊಂದು ಅಡ್ಡೆಲೇನು ಮಲ್ತೊಂದಿತ್ತ ಬಂದ ಒಂಜೆ ಐಟ್ಲ ಈ ಗಟ್ಟಿದಲ ಉರ್ಪೆಲ ರೀತ ಬಂದಲ ಇಡ್ಲಿದ ಬಂದಲ ಅವೇನು ಮಾತ್ರ ಬೇತೆ ಬೇತೆ ಇಟ್ಟು ಬೀಪೋನ್ ಬೇತೆ ಬೇತೆ ಪುದರ್ ಕೊರ್ಪಿನ್. ಇತ್ತ ಯಾನ್ ಮೂಲು ತಂದೆವುದ ಇರೆಗೆ ತೊಂದೆ ಪೆಲತ ಇರೆ, ಪೆಜತ್ತ ಇರೆ, ಮಂಜೊಲ್ದ ಇರೆ, ಗೋಲಿದ ಇರೆಟ್ಟು ನಮ್ಮ ಚಿಲುಂಬಿ ಮಲ್ತೊಂದಿತ್ತ, ಬಾರೆದ ಇರೆ, ಪೊಂಗಾರ್ದ ಇರೆ, ತೆಕ್ಕಿದ ಇರೆಟ್ಟು ಪೆಲಕಾಯ್ದ ಗಟ್ಟಿಲ ಅಂಚನೆ ಪತ್ರಡ್ಡೆನ್ ನಮ್ಮ ಬೀಪವನು. ಅಂಚನೆ ಅಷ್ಟೆಮಿದದಾಗ ನಮ್ಮ ಕುಡೊಂಜಿ ಇರೆ ಪಾಡ್ದು ಬೀಪೊಂದಿತ್ತ. ಅವತ್ತ ಕೆಲವರೆಗೂ ಗೊತ್ತುಪ್ಪು ಸಂಪಗೆದ ಇರೆ ಅಂದ್ ಐಟ್ ಬೊಲ್ದು ಪೂ ಆಪುಂಡು. ಇತ್ತ ಆ ಮರಲ ಕಮ್ಮಿ ಆತುಂಡು. ಅಂಚನೆ ಐಟ್ ಆ ಇರೆಟ್ ಗಟ್ಟಿ ಬಿಯ್ಯರ್ಲ ದೀಪುಜೆರ್. ಆ ಸಂಪಗೆದ ಇರೇಟ್ ಗಟ್ಟಿನ ಬಿಯ್ಯರ ದೀದ್ ಐಡ್ ಬೊಕ್ಕ ನಮ್ಮ ಸೇಮಿಗೆ ಮಲ್ತೊಂದಿತ್ತ. ಅವು ಒಂಜಿ ಪರಿಮಳ ಪಂಡ ಭಾರಿ ಪರಿಮಳದ ಒಂಜಿ ಸೇಮಿಗೆ ಆವೊಂದಿತ್ತು. ಐಕ್ ತಾರಾಯಿದ ಪೇರ್ ಬೂರ್ನಾಗ ಹತ್ತು ರುಚಿ ಆವೊಂದಿತ್ತು ನಾವು. ಅಂಚನೆ ಈ ಇಡ್ಲಿದ ಬಂದೋನು ನಮ್ಮ ಬೇತೆ ಬೇತೆ ಇರೇಕಲೆಗ್ ಪಾಡುವ. ಕೇದಾಗೆದ ಇರೇಟು ಪಾಂಡ ಮೂಡೆ, ಬಾರದ ಇರೇಟು ಪಾಂಡ ಕೊಟ್ಟಿಗೆ, ಪೊಂಗಾರ್ದ ಇರೇಟು ಪಾಂಡ ಗುಡಾರಿ, ಒಂದು ಉಡಾರಿಗೆ, ಪೆಲತ ಇರೇಟು ಪಾಂಡ ಗುಂಡ.
ಆಂಡ ಇತ್ತೆ ಮಾತ್ರ ಈ ಕೇದಗೆದ ಇರೇಟ್ ಮಲ್ತೊಂದು ಇಜ್ಜೆರ್ ಈ ಮೂಡೆನ್. ಇನನ ಐತ ಒಂಜಿ ಒಲಿಯೇ ಬೇತೆ ಬೈದನ್ಗೆ ಆ ದಪ್ಪ ಒಲಿ ಅವು ಪರಿಮಳಲಜ್ಜಿ ದಾಲಜ್ಜಿ ಮೂಡೆ ರುಚಿಲ ಪೂಜಿ. ಆಂಡ ಕೇದಗದ ಇರೇಟ್ ಮೂಡೆ ಮಲ್ತುಂಡ ಬಾರೀ ಪರಿಮಳಲ ರುಚಿಲ. ಉಂದು ಪೂರ ನಮ ದಾಯೆಗ್ ಮಲ್ಪು ಅಂದ್ ಇತ್ತೆ ಎರಡಾಂಡಲ ಕೇಂಡ ನಮನ ಹಿರಿಯರು ಮಲ್ತೊಂತೇರು ಐಕ್ ಎಂಕುಲು ಮಲ್ತೊಂದುಲ್ಲ ಅಂದ್ ಪನುವೆರ್. ಆಂಡ ಹಿರಿಯರು ದಾಯೆಗ್ ಮಲ್ತೊಂದಿತ್ತೆರ್ ಪಂಡ ಈ ಪ್ರತಿ ಇರೆಕ್ಲೆಡ್ಲ ಒಂಜಿ ರೀತಿದ ಮರ್ದದ ಗುಣ ಇತ್ತುಂಡು. ಐಕ್ ಕಸ್ರಾದ್ ನಮನ ಹಿರಿಯರ್ ನಗುಲು ಪೂರಾ ಈ ಇರೆಕ್ಲೆಡೆ ಒಂಜಿ ರೀತಿದ ಮರ್ದ್ ನಮನ ಜೀವೊಗು ಬೂರೊಡು ಪಂದ್ ಆ ಇರೆಕ್ಲೆಡ್ ಪೂರ ಅಡ್ಡೆಲೆನ್ ಮಲ್ತೊಂದಿತ್ತೆರ್. ನಿಗಲೆಗಿತ್ತ ತೋಜಾರೆಗಸ್ರಾದಿ ಯಾನ್ ತಟುದು ಮಲ್ತೊಂದುಲ್ಲೆ. ಬೊಕ ಬೆಲ್ಲ ತಾರಾಯಿದ ಗಟ್ಟಿ ಮಲ್ತುಂಡಲ ಯಾನ್ ತಟುದು ಮಲ್ಪುನು. ಬೊಕ ಇಂಚ ಗಟ್ಟಿ ಮಲ್ಪನಗ ಐಕೆ ತಾರಾಯಿ ಪಾಡ್ದು ಮಲ್ಪನಗ ಯಾನ್ ಇಂಚ ರಾಮಾಯಣ ಮಲ್ತು ಕುಲ್ಲುನೆ ಇಜ್ಜಿ. ಮಲ್ಪರೆ ಎಂಕ್ ಪುರ್ಸೊತುಲ ಇಜ್ಜಿ. ತುಲೆ ಯಾನ್ ಎಂಚ ಮಲ್ಪುವೆ ಅಂದ್ ತೂಲೆ ನಿಗುಲು ಮಾತ್ರ ತೆಲ್ಪೊಡ್ಚಿ. ಉಂದು ಮಾತ್ರ ಸುಲಭ, ನಮ ತಟುದು ಮಲ್ತಿಲಕ್ಕನೆ ಆಪುಂಡು. ನಡು ಇರೆತ ನಡುಟು ದೀವೊಡು ಇಂಚ. ಬಂದ ಒಂಚೂರು ಹೆಚ್ಚಿಗೆ ಆಂಡಲ ದಾಲಾಪುಜಿ, ಕಮ್ಮಿ ಆಂಡಲ ದಾಲಾಪುಜಿ. ಹೆಚ್ಚಿಗೆ ಆಂಡ ನಮ ಇಂಚ ತಟ್ಟನಗ ಎಕ್ಸ್ಟ್ರಾ ಅಲ್ಪ ಪಿದೈ ಬತ್ತಿನೇನು ದೆತ್ತುಂಡ. ನಮ ಇಂಚ ಮಲ್ತುಂಡ ಗಟ್ಟಿ ಎಡ್ಡೆ ಬರ್ಪುಂಡ ಇಜ್ಜ ಅಂಚ ದಾಲ ಎನ್ನೊಡ್ಚಿ ಬಾರಿ ಲಾಯ್ಕ್ ಬರ್ಪುಂಡು. ತುಲೆ ಇಂಚ ಅಡೇಗೆ ಇಂಚ ಒತ್ತುಂಡ ತುಲೆ ತುಲೆ ಏತ್ ಲಾಯ್ಕ್ ಆಂಡ್ ಗಟ್ಟಿ ಬಾರಿ ಲಾಯ್ಕ್ ಆಪುಂಡು ಇಂಚ ಮಲ್ತುಂಡ. ಇತ್ತೆ ತುಲೆ ಆ ತಟ್ಟು ದಿನ ಎಲ್ಲ ದೆತ್ತು ತೂಕ ನಮ. ತುಲೆ ಸೇಮ್ ಆತುಜ ದಾಲ ಆಪುಜಿ. ಇಂಚೆನೆ ಮಲ್ಪುನು ದೀಪಿನ್ ಯಾನಿತ್ತ ಪೂರ ಏನ್ಲ ಇಂಚೆನೆ ಮಲ್ತದಿತ್ತೆ ಗಟ್ಟಿ ಪತ್ತಾದ ದೆತೊನ್ನು ತುಲೆ. ಚೂರು ಅಂಟುದು ಅಲೆ ದಾದಾತುನ್ ಎಂಕ್ ಪನ್ನ ಆತ್ ಪಿದಯಿ ಓಡೆಲ ಪೋರೆಪ್ಪುಂಡು ಬೊಕ್ಕ ಬೇತೆ ಬೇಲೆ ಉಪ್ಪುಂಡು ಪೆದ್ಮೆದಿನ ಮರ್ದ್ ಮಲ್ಪರೆ ಉಪ್ಪುಂಡು. ಐಕೆ ಯಾನ್ ರಾಮಾಯಣ ಮಲ್ತ್ ಕುಲ್ಲುನೆ ಇಜ್ಜಿ, ಇಂಚೆನೆ ಮಲ್ತುದು ಪತ್ತಾ ದೀಪಿನಿ ಗೊತ್ತೇ ಆಪುಜಿ. ಗಟ್ಟಿ ಪತ್ತದಾಂಡ್ ನೀರು ಕೊದ್ದೆರ್ ದೀತೆ ನನ ಬೇಯರ್ ದೀಪಿನಿ. ಇದನ್ನಿನ್ನು ಬೇಯಿಸಲಿಕ್ಕೆ ಇಡುವ ನಾವು. ಸರಿ ನೀರು ಕೊದಿ ಬರೊಂದುಂಡು, ಒಂಜಿ ಅರ್ಧ ಗಂಟೆ ಬೇಯ್ತುಂಡು ಯಾವು. ನೋಡಿ ನೀರು ಕುದಿ ಬರ್ತಾ ಉಂಟು. ಇದೊಂದು ಅರ್ಧ ಗಂಟೆ ಇದರಲ್ಲಿ ಬೇಯಬೇಕು.
ನಮ್ಮ ದೀಯನಗಲ ಆ ನಡುತ ಹೋಳು ಲಾಯ್ಕ್ ಐಕ್ ಸೆಕೆ ಹಾಕುಲಕ್ಕ ಬುಡೋಡು ನಮ. ಒಟ್ರಾಶಿ ಮೇಲ್ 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 ದೀವೊಂದು ಪೋರೆ ಬಲ್ಲಿ, ಅದಗ ಅವು ಲಾಯ್ಕ್ ಬೀಪೋಜಿ. ನಮ್ಮ ಇಂಚ ಸೈಡ್ ಇಂಚ ಜಾಗ ಅಲ್ಪ ನಡೂತ ಹೋಳುನು ಬುಡೋಡು. ತುಲೆ ಅದ ಲಾಯ್ಕ್ ಇಂಚ ಸೆಕೆ ಬರ್ಪುಂಡು. ತುಲೆ ಇಂಚ ಸೆಕೆ ಬರೋಡು. ಹೀಗೆ ಸೆಕೆ ಬಂದರೆ ಬೇಗ ಅದು ಬೇಯ್ತದೆ. ಇದನ್ನು ಸ್ವಲ್ಪ ಸೈಡ್ಗೆ ಹೀಗೆ ಹಾಕ್ಕೊಳ್ಬೇಕು. ಬಾಯ್ದು ಇದೊಂದು ಅರ್ಧ ಗಂಟೆ ಬೇಯಾಡು. ಒಂದು ಅರ್ಧ ಗಂಟೆ ಬೇಯಲಿಕ್ಕೆ ಇಡಬೇಕು. ನೀರು ಕುದಿ ಬಂದು ಗಟ್ಟಿಲಾಯ್ಕ್ ಬೇಯ್ದನು. ನಮ್ಮ ಬೆಚ್ಚ ಬೆಚ್ಚ ಉಪ್ಪನನಿ ಇಂಚಲ ತಿನ್ನೋಲಿ. ಅದೇ ಪಂಡ ಒಂಜಿ ನಾಲ್ ಸುತ್ತು ನಮ್ಮ ತಾರಾಯಿನ ತಿರ್ಗದ ಗಟ್ಟಿ ಬತ್ತದ ಅಂಚ ಅದು ರುಚಿ ಉಪ್ಪುಣುಂದು. ನಮ್ಮದು ತಂದೆವಿನ ಎಲೆಯದು ಗಟ್ಟಿ ರೆಡಿ ಆಯಿತು. ಇದಕ್ಕೆ ಮೀನಿನ ಸಾರು ಅಂತೂ ಸೂಪರ್ ಕಾಂಬಿನೇಷನ್. ಇದು ನಾವು ಮಂಗಳೂರು ಸೈಡ್ನವರು ಜಾಸ್ತಿಯಾಗಿ ಈ ಗಟ್ಟಿಯನ್ನು ಮಾಡ್ತೇವೆ. ಅಂದರೆ ಬೇರೆ ಬೇರೆ ಎಲೆಯಲ್ಲಿ ಎಲ್ಲ ಈ ಕುಚ್ಚಲಕ್ಕಿದು ನಾವು ಕಡುಬು ಮಾಡಿಕೊಳ್ಳೋದು. ಅದಂದರೆ ಎಲ್ಲ ಎಲೆಗಳಲ್ಲಿಯೂ ಮದ್ದಿನ ಅಂಶ ಉಂಟು ಅಂತ ಹೇಳಿ ನಾವು ಇದನ್ನು ಈ ಗಟ್ಟಿಗಳನ್ನು, ಗಟ್ಟಿ ಹಾಗೆ ಇಡ್ಲಿ ಎಲ್ಲ ಬೇರೆ ಬೇರೆ ಎಲೆಗಳಲ್ಲೆಲ್ಲ ಮಾಡಿ ತಿಂತೇವೆ. ಕೊಂತೆತ್ತೆ ಮೀನ್ದ ಗಸಿ ಪಾಡ್ಗ, ಬಂಗುಡೆ ಮೀನಿನ ಗಸಿ ಹಾಕ್ತಾ ಇದ್ದೇನೆ. ಒಳ್ಳೆ ಕಾಂಬಿನೇಷನ್, ನೀವೆಲ್ಲರೂ ಟ್ರೈ ಮಾಡಬೇಕು. ಹೇಗೆ ಆಗಿದೆ ಅಂತ ನನಗೆ ತಿಳಿಸಬೇಕು. ಆದಷ್ಟು ನಮ್ಮ ರೆಸಿಪಿಗಳನ್ನು ನೋಡಬೇಕು. ಹಾಗೆಯೇ ದಯಮಾಡಿ ನನಗೊಂದು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಶೇರ್ ಮಾಡಿ ಹೇಳುತ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ರೆಸಿಪಿಯೊಟ್ಟಿಗೆ ನಿಮಗೆ ಸಿಗ್ತೇನೆ. ನಮಸ್ಕಾರ.